ನಾನು ಪರಿಚಯ ಮಾಡೋದ? ನನ್ನ ಹೆಸರು ಶ್ರೀಶೈಲ್ ಗುರುಪಾದಪ್ಪ ಮಸೂತೆ. ನಾನು ನಿವೃತ್ತ ರಸಾಯನಶಾಸ್ತ್ರ ಉಪನ್ಯಾಸಕ, ಕರ್ನಾಟಕ ಸರ್ಕಾರದ ಪದವಿ ಪೂರ್ವ ಕಾಲೇಜುಗಳಲ್ಲಿ ಮೂವತ್ತೊಂದು ವರ್ಷ ಸೇವೆ ಸಲ್ಲಿಸಿದ್ದು, ಕಳೆದ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿವೃತ್ತಿ ಹೊಂದಿದ್ದೇನೆ. ಇವತ್ತು ಅಂದರೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ thirteenth July two thousand twenty five ಅಂದು ಸೊಲ್ಲಾಪುರದ ಲಿಂಗಶಕ್ತಿ ಮಂಗಲ ಕಾರ್ಯಾಲಯದಲ್ಲಿ ನಮ್ಮ ತಾಯಿಯ ಲಿಂಗೈಕ್ಯ ಸಂಸ್ಮರಣೀಯ ಸ್ಮರಣಾರ್ಥವಾಗಿ ಲಿಂಗಾಯತ ಧರ್ಮ ಅಧ್ಯಯನ ಕೇಂದ್ರ ಸಂಘದ ವತಿಯಿಂದ ವಿಶ್ವ ಕಲ್ಯಾಣ ಮಹಾಮನೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳ ಶಿಕ್ಷಣದ ದತ್ತು ಸ್ವೀಕಾರವನ್ನು ನಾನು ಮಾಡಲಿಕ್ಕೆ ಇಚ್ಛಿಸಿದ್ದೇನೆ. ಅದರ ಪ್ರಕಾರ ಹತ್ತು ವಿದ್ಯಾರ್ಥಿಗಳು ಅವತ್ತು ಶಿಕ್ಷಣದ ದತ್ತು ಸ್ವೀಕಾರದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬಸವಣ್ಣನವರ ಬಸವಾದಿ ಶರಣರ ವಿಚಾರಗಳ ಹಿನ್ನವನ್ನು ಜನತೆಗೆ ತಿಳಿಸುವುದಕ್ಕೋಸ್ಕರ ಬಸವತತ್ವ ಸಮಾವೇಶ ಕಾರ್ಯಕ್ರಮವೂ ಸಹ ಹೊಂದಿಕೊಂಡಿದೆ. ಅದೇ ವೇದಿಕೆಯಲ್ಲಿ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿ ಮತ್ತು ಅಲ್ಲಮ ಪ್ರಭು ಅವರ ನಡುವೆ ನಡೆದಂಥ ಸಂವಾದದ ಕಾರ್ಯಕ್ರಮವನ್ನು ಅಕ್ಕನ ಅಮರವಾಣಿ, ಅಮರಜ್ಯೋತಿ ಅಕ್ಕ ಮಹಾದೇವಿ ಸಂಘದ ಸೋಲಾಪುರ್ ಇವರಿಂದ ಪ್ರದರ್ಶನವನ್ನು ನಡೆಸಲಾಗುವುದು. ಹಾಗೂ ಈ ಕಾರ್ಯಕ್ರಮಕ್ಕೆ ಪೂಜ್ಯರಾಗಿರ್ತಕ್ಕಂಥ ಬಸವರಾಜ್ ಪಟ್ಟದ್ದಾರೆ, ವಿಮೋತ್ ಕೇದಾರ ಸಂಸ್ಥಾನ, ಗುಳೇದಗುಡ್ಡ, ಜಿಲ್ಲಾ ಬಾಗಲಕೋಟೆ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಳ್ಳಲಿದ್ದಾರೆ. ಅದರ ನೇತೃತ್ವವನ್ನು ಪೂಜ್ಯರಾಗಿರ್ತಕ್ಕಂಥ ಸದ್ಗುರು ಬಸವಪ್ರಭು ಸ್ವಾಮಿಗಳು ಹಾಗೂ ದಿವ್ಯ ಸಮ್ಮುಖದಲ್ಲಿ ಪೂಜ್ಯರಾಗಿರ್ತಕ್ಕಂಥ ಕೋರಣೇಶ್ವರ ಸ್ವಾಮೀಜಿ, ಅನುಭವ ಮಂಟಪ ಆಳಂದು, ಹಾಗೂ ಸದಾನಂದ ಪೂಜ್ಯ ಸದಾನಂದ ಸ್ವಾಮೀಜಿಯವರು, ಶಿವಲಿಂಗೇಶ್ವರ ಮಠ ಸಸ್ತಾಪುರ್ ಬಸವ ಕಲ್ಯಾಣ, ಹಾಗೂ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮೀಜಿಗಳು, ರಾಮಲಿಂಗ ಮಠ ಸಲಗರ್, ಪೂಜ್ಯರಾಗಿರ್ತಕ್ಕಂಥ ಅಭಿನವ ರೇವಣಸಿದ್ಧ ಸ್ವಾಮಿಗಳು, ಗುರು ಹಿರೇಮಠ ಮಹೇಂದ್ರಗಿ, ಮತ್ತು ಪೂಜ್ಯರಾಗಿರ್ತಕ್ಕಂಥ ಸದ್ಗುರು ಮಹಾನಂದ ತಾಯಿ ಮಾತಾಜಿ ಮುಗುಳಿ ಮಹೇಂದ್ರಗಿ ಇವರೆಲ್ಲರೂ ಆಗಮಿಸ್ತಾ ಇದ್ದಾರೆ. ಹಾಗೆ ದೂರದ ಮಂಡ್ಯ ಜಿಲ್ಲೆಯ ಆ, ಪೂಜ್ಯರಾಗಿರ್ತಕ್ಕಂಥ ಓಂಕಾರೇಶ್ವರ ಸ್ವಾಮೀಜಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಪೂಜ್ಯರಲ್ಲಿ. ಹಾಗೂ ಅತಿಥಿಗಳಾಗಿ, ಮುಖ್ಯ ಭಾಷಣಕಾರರಾಗಿ, ಉಪನ್ಯಾಸಕರಾಗಿ ಡಾಕ್ಟರ್ ಮೀನಾಕ್ಷಿ ಬಾಳಿ, ಕರ್ನಾಟಕದ ಪ್ರಗತಿಪರ ಚಿಂತಕಿ, ಬಸವ ಚಿಂತಕಿ ಹಾಗೂ ಆ, ಜ- ಮಹಿಳಾ ವೇದಿಕೆಯ ಅದ್- ರಾಜ್ಯಾಧ್ಯಕ್ಷರು, ಇವರು ಉಪನ್ಯಾಸ ನೀಡಲಿದ್ದಾರೆ. ಅವರ ಜೊತೆಗೆ ಡಾಕ್ಟರ್ ಜೆ ಎಸ್ ಪಾಟೀಲ್ ಇವರು ಬರೆದಂಥ ಎಳೆಹೂಟಿ ಪುಸ್ತಕ ಪ್ರದರ್ಶನ ಆಗಲಿದೆ, ಅದರ ಬಗ್ಗೆ ಅವರು ಮಾತನಾಡಲಿದ್ದಾರೆ. ಹಾಗೂ ಬೆಂಗಳೂರಿನ ಅಕ್ಕ I A S academy ಕೇಂದ್ರದ ಡೈರೆಕ್ಟರ್, ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಶಿವಕುಮಾರ್ ಪಾಟೀಲ್ ಆಗಮಿಸ್ತಾ ಇದ್ದಾರೆ. ಇದಕ್ಕೆ ಜೊತೆಗೆ ಅನೇಕರು ಮುಖಂಡರು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಬಹುಮುಖ್ಯವಾಗಿ ಈ ಕಾರ್ಯಕ್ರಮವನ್ನು ಈ ಸೊಲ್ಲಾಪುರದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಪ್ರಣೀತಿ ಸುಶೀಲ್ ಕುಮಾರ್ ಶಿಂದೆ ಇವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಧ್ವಜಾರೋಹಣವನ್ನು ಇಲ್ಲಿಯ ಶಾಸಕರಾಗಿರ್ತಕ್ಕಂಥ ವಿಜಯ್ ಕುಮಾರ್ ದೇಶ್ಮುಖ್ ಅವರು ಧ್ವಜಾರೋಹಣ ಮಾಡಲಿದ್ದಾರೆ. ಸುಮಾರು ನಾನ್ನೂರಿಂದ ಐದುನೂರು ಜನ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವ ನಿರೀಕ್ಷೆ ಇದೆ. ನಮ್ಮ ಮಸೂತೆ ಪರಿವಾರ ಮತ್ತು ಲಿಂಗಾಯತ ಧರ್ಮ ಅಧ್ಯಯನ ಕೇಂದ್ರದ ವತಿಯಿಂದ ಈ ಎಲ್ಲ ಸೊಲ್ಲಾಪುರದ ನಗರ ನಿವಾಸಿಗಳಿಗೆ ಹಾಗೂ ಸಮಾಜದ ಪ್ರಮುಖರಿಗೆ, ಆ, ಹಟಗಾರ ಸಮಾಜದ ಪ್ರಮುಖರಿಗೆ, ಮಡಿವಾಳ ಸಮಾಜದ ಪ್ರಮುಖರಿಗೆ, ಕುಂಬಾರ ಸಮಾಜದ ಪ್ರಮುಖರಿಗೆ, ಎಲ್ಲ ಜಾತಿ ಜನಾಂಗದ ಪ್ರಮುಖರಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಅವರನ್ನು ಹೃದಯಪೂರ್ವಕವಾಗಿ ನಾವು ಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಾನು ಮುಖ್ಯಸ್ಥನಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇದು ನನ್ನ ಸ್ವಪರಿಚಯ.
ಇದು ಸೋಲಾಪುರದಲ್ಲಿ ಇದು ಮೊಟ್ಟ ಮೊದಲನೇ ಸಾರಿ ಮಾಡ್ತಾ ಇದ್ದೀರಾ ಏನು?
ಹ್ಮ್.
ಇದಕ್ಕಿಂತ ಮುಂಚೆ ನೀವು ಬಸವ ತತ್ವ ಬಗ್ಗೆ ಕಾರ್ಯಕ್ರಮ ಒಂದಷ್ಟು
ಆ, ಇಲ್ಲ, ಇದು ಪ್ರಪ್ರಥಮವಾಗಿ ಸೊಲ್ಲಾಪುರದಲ್ಲಿ ಮೊದಲನೇ ಕಾರ್ಯಕ್ರಮ. ಯಾಕೆ ನಾನು ಸೊಲ್ಲಾಪುರದಲ್ಲಿ ಇಟ್ಕೊಂಡಿದ್ದೀನಿ ಅನ್ನೋದಕ್ಕೆ, ನಾನು ಸೊಲ್ಲಾಪುರ ಜಿಲ್ಲೆಯ ಆ, ಸ್ವಂತ ಊರು ಇದು, ಅಕ್ಕಲ್ಕೋಟ್ ತಾಲೂಕು ಸಲಗರ್ ನನ್ನ ಸ್ವಂತ ಸ್ಥಳ, ಮಸೂತೆ ಪರಿವಾರದ ಒಂದು ಸ್ವಂತ ಸ್ಥಳ. ಆ ಹಿನ್ನೆಲೆಯಲ್ಲಿ ನಮ್ಮ ಜನಕ್ಕೆ ಈ ಬಸವ ತತ್ವದ ಆ ಒಂದು ಸಿದ್ಧಾಂತ ವಿಚಾರಧಾರೆಗಳನ್ನು ಮುಟ್ಟಿಸಬೇಕು ಮತ್ತು ಈ ಭಾಗದ ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳಬೇಕು ಅಂತಕ್ಕಂಥ ಒಂದು ಹಂಬಲ ನನಗಿತ್ತು. ಆ ಹಿನ್ನೆಲೆಯಲ್ಲಿ ಮಸೂತೆ ಪರಿವಾರ ಮತ್ತು ನಲ್ಲಿನ ಸಂಘ ಎಲ್ಲರನ್ನು ಜಂಟಿಯಾಗಿ ಇಲ್ಲಿ ಕಾರ್ಯಕ್ರಮವನ್ನು ಪ್ರಪ್ರಥಮವಾಗಿ ಹಮ್ಮಿಕೊಂಡಿದೆ.
ಇದು ನಿಮ್ಮ ತಾಯಿಯವರು ಎಷ್ಟನೇ ಪುಣ್ಯ ಆರಾಧನೆ ಮಾಡ್ತಾರೆ?
ಹಾ. ಆ, ಇದು ಪ್ರಪ್ರಥಮ ಪುಣ್ಯ ಆರಾಧನೆ. ಜುಲೈ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಮ್ಮ ತಾಯಿ ಲಿಂಗೈಕ್ಯ ಆದರು. ನಾಳೆ ಜುಲೈ ಮೂರಕ್ಕೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಮನೆಯಲ್ಲಿ ಬೆಂಗಳೂರಿನಲ್ಲಿ ನಾವು ಅದು ಸಹಜವಾದ ಧಾರ್ಮಿಕ ವಿಧಿವಿಧಾನಗಳು ಮಾಡ್ತೀವಿ. ಹದಿಮೂರನೇ ತಾರೀಕು ಸಮಾಜದ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಮಾಡ್ತೀವಿ.
ಮತ್ತು ಈ ಇದಾಗಿಂದ ಮತ್ತೆ ನೀವು ಏನೇನು ಮಾಡ್ಬೇಕಂತ, ಮುಂದೆ ಏನು ಮಾಡ್ಬೇಕಂತ ಈ ಬ್ಯಾನರ್ ತಳಗ?
ಹಾಂ, ಈ ವಿಶ್ವ ಕಲ್ಯಾಣ ಮಹಾಮನಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಈಗ ಪ್ರಪ್ರಥಮವಾಗಿ ವಿವಿಧ ಸಮಾಜದ ಕಾಯಕ ಸಮುದಾಯದ ವಿದ್ಯಾರ್ಥಿಗಳನ್ನು, ಬಡತನ ರೇಖೆಗಿಂತ ಕೆಳಗಿರುವ, ಅಂದು ವರ್ಷಕ್ಕೆ ಆದಾಯ ಒಂದು ಲಕ್ಷಕ್ಕಿಂತ ಆದಾಯ ಕಡಿಮೆ ಇರುವ, ತಂದೆ ಇಲ್ಲದು ತಾಯಿ ಇಲ್ಲದ ವಿದ್ಯಾರ್ಥಿಗಳು, ತಂದೆ ತಾಯಿ ಇಲ್ಲದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ನಾವು ನಮ್ಮ ಶಿಕ್ಷಣಕ್ಕೆ ತೆಗೆದುಕೊಂಡಿದ್ದೇವೆ. ಅವರೆಲ್ಲರ ಶಿಕ್ಷಣ ಧಾವಿ ಆದಮೇಲೆ, ಹತ್ತನೇ ತರಗತಿ ಆದಮೇಲೆ ಎರಡು ವರ್ಷ P U C, P U C ಆದಮೇಲೆ ಮೂರು ವರ್ಷ ಡಿಗ್ರಿ, ಡಿಗ್ರಿ ಆದಮೇಲೆ ಮತ್ತೆ ಎರಡು ವರ್ಷ ಸ್ನಾತಕೋತ್ತರ M A, M Com, M S C ಇಚ್ಛೆ ಪಟ್ಟರೆ ಅವನ ಶಿಕ್ಷಣವನ್ನು ಪೂರ್ಣ ಪ್ರಮಾಣದಲ್ಲಿ ಕೊಡಲಿಕ್ಕೆ ನಾವು ನಿರ್ಧಾರವನ್ನು.
Solapur Nagari news चॅनलला लाईक करा, शेअर करा, सबस्क्राईब करा.